ANMR ನ್ಯೂಸ್ಗೆ ಸ್ವಾಗತ.
ಆತ್ಮೀಯ ಪೋಷಕರೇ, ವಿದ್ಯಾರ್ಥಿಗಳೇ, ಚಿಂತಾಮಣಿಯಲ್ಲಿ ಶ್ರೀ ವಿಘ್ನೇಶ್ವರ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸರ್ವರಿಗೂ ಶಿಕ್ಷಣವನ್ನು ಒದಗಿಸುವ ಧ್ಯೇಯಕ್ಕೋಸ್ಕರ ಸ್ಥಾಪನೆಯಾದ ಸುಸಜ್ಜಿತವಾದ ವಾತಾವರಣವನ್ನು ಹೊಂದಿರುವ ಶ್ರೀ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜು ಚಿಂತಾಮಣಿಯಲ್ಲಿ 2019ನೇ ಇಸುವಿಯಿಂದ ಸತತವಾಗಿ 100ರ ಫಲಿತಾಂಶವನ್ನು ಕೊಡುತ್ತಿರುವ ಏಕೈಕ ಸಂಸ್ಥೆ ಶ್ರೀ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜು. ಈ ರೀತಿ ಫಲಿತಾಂಶ ಬಂದಿರುವ ಶ್ರೀ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜಿಗೆ ಕರ್ನಾಟಕ ಸರ್ಕಾರ ಹಾಗೂ ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಈ ರೀತಿಯ ಫಲಿತಾಂಶವನ್ನು ತಂದುಕೊಡುವುದಕ್ಕೆ ಮುಖ್ಯ ಕಾರಣರಾದ ಕಾಲೇಜಿನ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳು, ಪ್ರಾಂಶುಪಾಲರು ಹಾಗೂ ರಸಾಯನಶಾಸ್ತ್ರದ ಹಿರಿಯ ಉಪನ್ಯಾಸಕರು ಆಗಿರುವ ಚೌಡರೆಡ್ಡಿ ಎಚ್ ಎಸ್ ಆರ್ ಅವರು ಮತ್ತು ಈ ಸಂಸ್ಥೆಯ ಉಪಾಧ್ಯಕ್ಷರು ಹಾಗೂ ಜೀವಶಾಸ್ತ್ರದ ಹಿರಿಯ ಉಪನ್ಯಾಸಕರಾದ ಸಂತೋಷ ರೆಡ್ಡಿ ಸಾರ್ ಅವರು ಮತ್ತು ಈ ಸಂಸ್ಥೆಯ ಖಜಾಂಚಿ ಹಾಗೂ ವಾಣಿಜ್ಯ ವಿಭಾಗದಲ್ಲಿ CA ಆಗಿರುವ ಗಿರೀಶ್ ಸಾರ್ ಅವರು ಹಾಗೂ ಈ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳು ಮತ್ತು ಗಣಕಶಾಸ್ತ್ರದ ಉಪನ್ಯಾಸಕರಾದ ಮನೀಶ್ ಸಾರ್ ಅವರು ಹಾಗೂ ಈ ಸಂಸ್ಥೆಯ ಸದಸ್ಯರು ಮತ್ತು ಗಣಿತಶಾಸ್ತ್ರದ ಹಿರಿಯ ಉಪನ್ಯಾಸಕಿಯಾದ ಮಮತಾ BV ಮೇಡಮರವರು, ಕನ್ನಡ ಉಪನ್ಯಾಸಕರಾದ ತಿರುಮಲೇಶ KM, ಆಂಗ್ಲ ಭಾಷೆಯ ಉಪನ್ಯಾಸಕರಾದ ಗಂಗರಾಜು ಸಾರ್ ಅವರು ಮತ್ತು ಭೌತಶಾಸ್ತ್ರದ ಹಿರಿಯ ಉಪನ್ಯಾಸಕರಾದ ಭಾಸ್ಕರ್ ರೆಡ್ಡಿ ಸಾರ್ ಅವರು, ರಸಾಯನಶಾಸ್ತ್ರದ ಉಪನ್ಯಾಸಕಿಯಾದ ರಮ್ಯಾ ಮೇಡಮರವರು, ಗಣಿತಶಾಸ್ತ್ರದ ಉಪನ್ಯಾಸಕಿಯಾದ ನಾಗವೇಣಿ ಮೇಡಮರವರು, ಜೀವಶಾಸ್ತ್ರದ ಉಪನ್ಯಾಸಕರಾದ ಧನುಷ್ ರೆಡ್ಡಿ ಸಾರ್ ಅವರು, ಭೌತಶಾಸ್ತ್ರದ ಉಪನ್ಯಾಸಕರಾದ ಶ್ರುತಿ ಮೇಡಮರವರು ಹಾಗೂ ಅರ್ಥಶಾಸ್ತ್ರದ ಉಪನ್ಯಾಸಕರಾದ ರಿಯಾಜ್ ಬಿ ಸಾರ್ ಅವರು, ವ್ಯವಹಾರ ಅಧ್ಯಯನ ಉಪನ್ಯಾಸಕಿಯಾದ ತೇಜಸ್ವಿನಿ ಮೇಡಮ್. ವಿಶೇಷವಾಗಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಅನುಭವವುಳ್ಳ ನುರಿತ ಉಪನ್ಯಾಸಕರಿಂದ ನೀಟ್ ಮತ್ತು CET JEEಗೆ ತರಬೇತಿ ಕೊಡಲಾಗುತ್ತದೆ ಹಾಗೂ ಪ್ರತಿ ವಾರ ಪರೀಕ್ಷೆ ಮಾಡಿ ಫಲಿತಾಂಶವನ್ನು ಪೋಷಕರಿಗೆ ತಿಳಿಸಲಾಗುತ್ತದೆ. ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ CA foundation ಹಾಗೂ ಸ್ಪೋಕನ್ ಇಂಗ್ಲಿಷ್ ಕೋಚಿಂಗ್ ಕೊಡಲಾಗುತ್ತದೆ. ಪಠ್ಯಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಅರ್ಥವಾಗುವಂತೆ ಪ್ರೊಜೆಕ್ಟರ್ ಮೂಲಕ ಬೋಧಿಸಲಾಗುತ್ತದೆ. ಪ್ರತಿ ವರ್ಷ ಶೈಕ್ಷಣಿಕ ಪ್ರವಾಸ ಹಮ್ಮಿಕೊಳ್ಳಲಾಗುತ್ತದೆ. ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಆದ್ಯತೆ ನೀಡಲಾಗುತ್ತದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ CC ಕ್ಯಾಮರಾವನ್ನು ಹೊಂದಿರುವ ವಾಹನ ಸೌಲಭ್ಯವನ್ನು ಒದಗಿಸಲಾಗಿದೆ. ಕಾಲೇಜಿಗೆ ಗೈರು ಹಾಜರಾದ ವಿದ್ಯಾರ್ಥಿಗಳ ಮಾಹಿತಿಯನ್ನು ಪೋಷಕರಿಗೆ ತಿಳಿಸಲಾಗುತ್ತದೆ. ಪ್ರತಿ ತಿಂಗಳು ನಾಲ್ಕನೆಯ ವಾರ ಆರೋಗ್ಯ ಇಲಾಖೆಯ ಕಡೆಯಿಂದ ಭೇಟಿ ನೀಡಿ ಮಕ್ಕಳ ಆರೋಗ್ಯ ತಪಾಸಣೆ ಮಾಡಲಾಗುತ್ತದೆ.